ಆಮೇಲೆ ಆ ಪಕ್ಷಿ ನೀರಲ್ಲಿ ಹೊಡ್ಕೊಂಡು ನದಿ ಹತ್ರ ಬರುತ್ತೆ. ಆ ನದಿಗೆ ಇನ್ನೊಂದು ಕಡೆ ದಪ್ಪ ಪಪ್ಪಾಯಿಯ ಕಾಡಿತ್ತು. ಅಲ್ಲೇನೋ ಮಳೆ ಬರ್ತಿತ್ತು, ಆದ್ರೆ ಆ ಭೂಮಿ ಪೂರ್ತಿಯಾಗಿ ಡ್ರೈ ಆಗಿತ್ತು.
ಸರಿ, ನೀವು ಸ್ನಾನ ಮಾಡಿ ಎಂಜಾಯ್ ಮಾಡಿ. ನಾನು ಸ್ವಲ್ಪ ನೀರು ಕುಡ್ಕೊಂಬರ್ತೀನಿ. ಬೇಗ ಬಾ.
ಹಂಗಂತೇಳಿ ಕೊಕ್ಕರೆ ನೀರ್ ಕುಡ್ದ್ಬಿಟ್ ಬರೋಣ ಅಂತ ಹೋಗುತ್ತೆ. ಆ ನದಿಯ ತುದಿಯಲ್ಲಿ ನೀರು ಕೆಳಗಡೆ ಬೀಳುವ ಜಾಗದಲ್ಲಿ ಆ ಪಕ್ಷಿ ನೀರಲ್ಲಿ ಓಡ್ಕೊಂಡೋಗ್ತಿತ್ತು. ಅದನ್ನ ಕೊಕ್ಕರೆ ನೋಡುತ್ತೆ.
ಅರೆ ಇಲ್ಲ!
ಆ ಪಕ್ಷಿನ ನೋಡಿದ ತಕ್ಷಣ ಕೊಕ್ಕರೆ ಕಾಲಲ್ಲಿ ಎತ್ಕೊಂಡು ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಆಮೇಲೆ ಖಾಲಿಯಾಗಿರುವ ಆ ಗೂಡು ಮಾತ್ರ ನೀರಿಂದ ಕೆಳಗಡೆ ಬೀಳುತ್ತೆ. ದಪ್ಪ ಪಪ್ಪಾಯಿ ಇರುವ ಜಾಗದಲ್ಲಿ ಅವರ ಫ್ರೆಂಡ್ಸ್ ಎಲ್ಲರೂ ಇರ್ತಾರೆ. ಕೊಕ್ಕರೆ ಅಲ್ಲಿಗೆ ಈ ಮಗುನ ಎತ್ಕೊಂಡು ಹೋಗುತ್ತೆ.
ಅರೆ ಕೊಕ್ರೆ, ಈ ಮಗು ನಿಂಗೆ ಎಲ್ಲಿಂದ ಸಿಕ್ತು?
ಇದು ತುಂಬಾ ಕ್ಯೂಟ್ ಆಗಿದೆ. ಆ ಪಕ್ಷಿಗಳಿಗೆ ಈ ಜಂತುಗಳನ್ನೆಲ್ಲ ನೋಡಿ ಅದೇನೋ ಒಂಥರ ಹೊಸ ಅನುಭವ ಅನ್ಸ್ತಿತ್ತು. ಯಾಕಂದ್ರೆ ಇದಕ್ ಮುಂಚೆ ಅದು ಯಾವ ಜಂತುಗಳನ್ನು ನೋಡೇ ಇರ್ಲಿಲ್ಲ.
ಇದು ನದಿಯಲ್ಲಿ ತೇಲ್ತಾ ಹೋಗ್ತಿತ್ತು. ಜಲಪಾತ ಬರೋ ಅಷ್ಟೊತ್ತಿಗೆ ನಾನು ಈ ಮಗುವನ್ನ ನೋಡ್ಬಿಟ್ಟೆ, ಹಾಗೆ ಕಾಪಾಡ್ದೆ. ಇದನ್ನ ನನ್ನ ಮಗು ರೀತಿ ಇವತ್ತು ಸಾಕ್ತೀನಿ.
ಎಲ್ಲಾ ಜಂತುಗಳು ಆ ಕೊಕ್ಕಿನ ಒಳ್ಳೆ ಮನಸ್ಸು ನೋಡಿ ಸಂತೋಷ ಪಡುತ್ತವೆ. ಅವತ್ತಿಂದ ಕೊಕ್ಕು ಆ ಮಗುನ ತುಂಬಾನೇ ಚೆನ್ನಾಗ್ ನೋಡ್ಕೋತಿತ್ತು. ಸ್ವಲ್ಪ ದಿನದ ನಂತರ ಆ ಮಗು ಮಾತಾಡಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಹೆಸರು ಮುನ್ನು ಅಂತ ಇಡ್ತಾರೆ.